ನಮಸ್ತೆ ರೈತ ಬಾಂಧವರೇ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತೀರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ನೋಡಿ ಹೂವು ಬೆಳೀತಕ್ಕಂಥ ರೈತರು, ಹೂವಿನ ತೋಟದ ರೈತರಿಗೆ ಸ್ವಲ್ಪ ಬೆಳೆ ಬೆಲೆ ಇಳಿಕೆ ಆಗ್ತಾ ಬರ್ತಾ ಇದೆ. ಹೂವಿನ ಬೆಲೆ ಲೈಟಾಗಿ ಇಳಿಕೆ ಆಗ್ತಾ ಬರ್ತದೆ. ದಿನ ದಿನ ದಿನಕ್ಕೂ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಇಳಿತಾ ಇದೆ. ಕಾರಣ ಏನಪ್ಪ ಹೂವಿನ ಬೆಲೆ ಇಳಿತಾ ಇದೆ ಕಾರಣ ಏನಪ್ಪ ಅಂದರೆ ಮಳೆ ಹೂವು ಮಳೆ ಬರ್ತಾ ಇರೋದ್ರಿಂದ ಹೂವಿನ ಕ್ವಾಲಿಟಿ ಕ್ವಾಂಟಿಟಿ ಕಮ್ಮಿ ಆಗುತ್ತೆ. ಆಗ ಹೂವು ಕೊಳ್ಳುವಂಥವ್ರ ಸಂಖ್ಯೆ ಕಮ್ಮಿ ಆಗ್ತಾರೆ. ಮತ್ತು ಇನ್ನೊಂದು, ಹೂವು ಕೊಳ್ಳುವಂಥವ್ರ ಸಂಖ್ಯೆ ಯಾಕೆ ಕಮ್ಮಿ ಆಗ್ತಾರೆ ಅಂದರೆ ಪಾರ್ಸಲ್ ಹಾಕೋದಕ್ಕೆ ಬರೋದಿಲ್ಲ, ಅದು ಬೇರೆ ಕಡೆಗೆ ಪಾರ್ಸಲ್ ಹಾಕೋದಕ್ಕೆ ಬರೋದಿಲ್ಲ, ತುಂಬ ತಡ್ತಾ ಬರೋದಿಲ್ಲ. ಪಾರ್ಸಲ್ ಹಾಕಿದರೆ ನೀವು ಅದು ಏನಾಗ್ಬಿಡುತ್ತೆ, ಕಪ್ಪು ತಿರುಗಿ ಕಪ್ಪತ್ಬಿಟ್ಟು ಹೂವೆಲ್ಲ ಮಂಕ್ ಮಂಕಾಗಿ ಅಷ್ಟು ಕ್ವಾಲಿಟಿ ಕ್ವಾಂಟಿಟಿ ಇರೋದಿಲ್ಲ. ಹಾಗಾಗಿ ಪಾರ್ಸಲ್ ಹಾಕೋರಿಗೆ ಲಾಸ್ ಆಗುತ್ತೆ. ಈ ಕಾರಣದಿಂದ ಹೂವಿನ ಬೆಲೆ ಇಳಿತಾ ಇದೆ. ಡೈಲಿ ಮಳೆ ಬರ್ತಾ ಇದೆ, ಮಳೆ ಒಂದಿನವೂ ಬಿಡ್ತಾ ಇಲ್ಲ. ಈ ಮಳೆ ಬರ್ತಾ ಇರೋದ್ರಿಂದ ರೈತರು ಹೂವನ್ನು ಡ್ರೈ ಮಾಡಿ ಮಾರ್ಕೆಟ್ಗೆ ತಗೊಂಡು ಹೋಗೋಕ್ಕೆ ಆಗ್ತಾ ಇಲ್ಲ. ಯಾಕೆಂದರೆ ಈ ಹೂವಿನಲ್ಲಿ ತುಂಬ ನೀರು ಕೂತ್ಬಿಟ್ಟಿರುತ್ತೆ, ಅದನ್ನು ಡ್ರೈ ಮಾಡಬೇಕಂದ್ರೆ ತುಂಬ ಟೈಮ್ ತಗೊಳುತ್ತೆ. ಅಷ್ಟೊತ್ತಿಗೆ ನಾವು ಮಾರ್ಕೆಟಿಗೆ ಹೋಗ್ಬಿಟ್ಟಿರ್ತೀವಿ. ಆಗ ಮಳೆ ಹೂವು ಅಂತ ಹೇಳ್ಬಿಟ್ಟು ಅದು ಮಾಮೂಲು ಡೌನ್ ಆದೇ ಆಗುತ್ತೆ. ತುಂಬ ಪಾರ್ಸಲ್ ಹಾಕ್ತಕ್ಕಂಥವ್ರು ಕಡಿಮೆ ಪಾರ್ಸಲ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಈ ಸಮಯದಲ್ಲಿ. ಹಾಗಾಗಿ ಸ್ವಲ್ಪ ಆಟೋಮೆಟಿಕ್ ಡೌನ್ ಆಗುತ್ತೆ ಹೂವು. ರೈತರು ಡೌನ್ ಆಗಿದೆ ಅಂದ ತಕ್ಷಣ ಡೌನ್ ಆಗಿಬಿಡುತ್ತೆ ಅನ್ನೋ ಆಲೋಚನೆ ಬೇಡ. ಮುಂದಿನ ದಿನಗಳಲ್ಲಿ ಇದೇ ರೇಟು ಏರಿಕೆ ಆಗ್ತಾ ಹೋಗುತ್ತೆ ವರ್ಪಾದಂಗೆ ಮಳೆ ನಿಂತಾಗ. ಹಾಗಾಗಿ ನೀವು ಅಚ್ಚುಕಟ್ಟಾದ ಆರೈಕೆಯನ್ನು ಮಾಡಬೇಕು. ಈಗ ಏನು ಮಾಡಿದ್ದೀರಿ ಇಷ್ಟು ದಿನ, ಇದ್ರ ಮುಂದೆ ದಿನಗಳಲ್ಲೂ ಸಮೇತ ನಿಮ್ಮ ಹೂವಿನ ತೋಟದ ಕಳೆ ಆಗಿರ್ಬೋದು, ಹೂವಿನ ಸರಿಯಾದ ರೀತಿಯಲ್ಲಿ ಕಟಾವು ಮಾಡಬೇಕು. ಯಾವ ದಿನಕ್ಕೆ ಕಟಾವು ಮಾಡಬೇಕನ್ನೋ ಗಮನ ಇರಬೇಕು. ಆರು ದಿನಕ್ಕೆ ಅಲ್ಲಿರ್ತಕ್ಕಂಥ ಹೂವನ್ನು ಕಟಾವು ಮಾಡಬೇಕು. ಅದೇ ರೀತಿ ಬಹುಮುಖ್ಯವಾದ ವಿಚಾರ ಏನಪ್ಪ ಅಂದರೆ ಔಷಧಿಯ ಸಿಂಪಡಣೆ. ಔಷಧಿಯ ಸಿಂಪಡಣೆಯನ್ನು ತುಂಬ ಅಚ್ಚುಕಟ್ಟಾಗಿ ಮಾಡಬೇಕು. ನೀವು ನೀಟಾಗಿ ನೀವು ಮಾಡಲಿಲ್ಲ ಅಂದರೆ ಖಂಡಿತವಾಗಿಯೂ ಹೂವು ಕೆಟ್ಟೋಗಿ ನಿಮಗೆ ಮುಂದಿನ ದಿನಗಳಲ್ಲಿ ನಷ್ಟ ಅನುಭವಿಸ್ತೀರ. ಹೂವು ಕ್ವಾಲಿಟಿ ಕ್ವಾಂಟಿಟಿಯನ್ನು ಕಾಪಾಡಿಕೊಂಡ್ರೆ ಖಂಡಿತವಾಗ್ಲೂ ಒಂದೇ ಕೊಯ್ಲಿಗೆ ಹೂವು ಸ್ವಲ್ಪ ಚೆನ್ನಾಗಿ ಸಿಕ್ಕರೆ ಖಂಡಿತವಾಗಿಯೂ ನೀವು ದುಡ್ಡು ಮಾಡ್ಬೋದು. ಅದೇ ನೀವು ಕ್ವಾಲಿಟಿ ಹೂವನ್ನು ಮೇಂಟೈನ್ ಮಾಡಲಿಲ್ಲ ಅಂದಾಗ ನೀವು ಎಷ್ಟೇ ಭಾಳ ಹೂವು ಕ್ವಾಂಟಿಟಿ ಹೂವು ತಗೊಂಡು ಹೋದ್ರೂ ಸಮೇತ ನೀವು ದುಡ್ಡು ಮಾಡೋದಕ್ಕೆ ಸಾಧ್ಯ ಆಗೋಲ್ಲ. ಹಾಗಾಗಿ ಹೂವನ್ನು ನೀಟಾಗಿ ಮೇಂಟೈನ್ ಮಾಡಿ, ಕಳೆ ಆಗಿದ್ದರೆ ನೀಟಾಗಿ ತಗೊಳ್ಳಿ. ಯಾಕೆಂದರೆ ಇರ್ತಕ್ಕಂಥ ಮೊಗ್ಗು ಮುಂದಿನ ದಿನಗಳಲ್ಲಿ ನಿಮ್ಗೆ ಹೂವು ಬರಬೇಕಂದ್ರೆ ಹೂವನ್ನು ಸರಿಯಾದ ರೀತಿಯಲ್ಲಿ ಕಟಾವು ಮಾಡಿ, ಕಟಾವು ಮಾಡಿದಾಗಲೇ ಅದು ಚೆನ್ನಾಗಿ ಹೂವು ಮತ್ತೆ ಅರಳೋದಕ್ಕೆ ಸಾಧ್ಯ ಆಗುತ್ತೆ. ಔಷಧಿ ಸಿಂಪಡಣೆಯನ್ನು ನೀಟಾಗಿ ಮಾಡಿ. ಈ ಮಳೆ ಬರ್ತಾ ಇದೆ ಕಂಟಿನ್ಯೂಯಸ್ ಆಗಿ, ಔಷಧಿ ಹೇಗೆ ಹೊಡಿಯೋದು ಅಂತ ಕೇಳಿದರೆ ನಾಲ್ಕೈದು ಗಂಟೆ ಹೊರಪು ಸಿಕ್ಕೇ ಸಿಗುತ್ತೆ ಒಂದು ದಿನದಲ್ಲಿ. ಆಗ ಹೂ ಗಿಡ ಡ್ರೈ ಆಗಿದೆಯಾ ಅಂತ ಗಮನಿಸ್ಬಿಟ್ಟು ಆ ಸಮಯದಲ್ಲಿ ನೀಟಾಗಿ ಔಷಧಿ ಹೊಡ್ಕೊ ಬಂದುಬಿಟ್ರೆ, ಔಷಧಿ ಹೊಡ್ಕೊ ಬಂದಮೇಲೆ ಒಂದು ಅರ್ಧ ಗಂಟೆ ಮಳೆ ಬರ್ತಾ ಇದ್ದರೆ ಖಂಡಿತವಾಗಿ ನಿಮ್ಮ ಹೂವು ಮೊದಲಿನಂತೆ ಪಿಕಪ್ ಆದೇ ಆಗುತ್ತೆ.
ಈ ಕೆಲಸಗಳನ್ನು ಅಚ್ಚುಕಟ್ಟಾಗಿ ರೈತ ಆದವನು ಮಾಡಿದರೆ ಖಂಡಿತವಾಗಿಯೂ ಹೂವಿನಲ್ಲಿ ಲಾಭವನ್ನು ಮಾಡುವುದು. ಅದೇ ರೀತಿ ಹೂವಿನ ಸಸ್ಯ ಹಾಕಿರ್ತಕ್ಕಂಥ ರೈತರು ನೋಡಿ, ಈ ಸಮಯದಲ್ಲಿ ಆರೈಕೆ ಕಡೆ ಗಮನ ಕೊಡಿ. ನೀವು ಸರಿಯಾದ ರೀತಿಯಲ್ಲಿ ರಾಸಾಯನಿಕ ಗೊಬ್ಬರವನ್ನು ಕೊಡಬೇಕು, ಶೀತ ಆಗ್ದಂಗೆ ನೋಡ್ಕೋಬೇಕು ನಿಮ್ಮ ಹೂವಿನ ಸಸಿಗಳನ್ನು. ಯಾಕಂದರೆ ಅದು ಬೆಂಕಿ ರೋಗ ಬಿದ್ದುಬಿಡೋ ಚಾನ್ಸಸ್ ತುಂಬ ಇರುತ್ತೆ. ಹೀಗಾಗಿ ನೀವು ಆರೈಕೆ ಕಡೆ ಗಮನ ಕೊಟ್ಟಾಗ ಹೂವಿನಲ್ಲಿ ಲಾಭ ಮಾಡ್ಬೋದು. ಭಾಳ ಶ್ರದ್ಧೆಯಿಂದ ಕೆಲಸ ಮಾಡಬೇಕು ಹೂವಿನ ಕೃಷಿಕರು, ಆಗ ಮಾತ್ರ ಹೂವಿನಲ್ಲಿ ಲಾಭ ಮಾಡೋದಕ್ಕೆ ಸಾಧ್ಯ. ಹೂವನ್ನು ಕ್ವಾಲಿಟಿ ಕ್ವಾಂಟಿಟಿಯಿಂದ ಮೇಂಟೈನ್ ಮಾಡಿದ್ದೇ ಆದಲ್ಲಿ ಹೂವಿನಲ್ಲಿ ಅಧಿಕ ಲಾಭ ಮಾಡೋದರಲ್ಲಿ ಎರಡು ಮಾತೇ ಇಲ್ಲ. ಮುಂದಿನ ದಿನಗಳಲ್ಲಿ ಮತ್ತೆ ಏನು ರೇಟ್ ಇತ್ತೋ ಆ ರೇಟ್ ಬಂದೇ ಬರುತ್ತೆ. ಸ್ವಲ್ಪ ಹೊರಪಾಗಬೇಕು. ಮಳೆ ಹೂವು ಆಗಿರೋದ್ರಿಂದ ಈ ಡೌನ್ ಇಳೀತಾ ಇದೆ, ಹೂವಿನ ಬೆಲೆ ಇಳೀತಾ ಇದೆ. ಅದರ ಬಗ್ಗೆ ಚಿಂತೆ ಬೇಡ. ಒಂದು ಕಟಾಪು ಡೌನಿಗೆ ಬಿತ್ತು ಅಂತ ನೆಕ್ಸ್ಟ್ ಕಟಾಪ್ ರೇಟ್ ಅದೇ ಆಗುತ್ತೆ. ಹೊರಪಾದ ತಕ್ಷಣ ರೈತರು ಆರೈಕೆ ಕಡೆ ಅಚ್ಚುಕಟ್ಟಾದ ಗಮನವನ್ನು ಕೊಡಿ ಅಂತ ಹೇಳ್ತಾ ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ ಇಷ್ಟೆಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ನನ್ನ ಮಾಹಿತಿ ನಿಮಗೆ ಸರಿ ಅನಿಸಿದರೆ ಖಂಡಿತವಾಗ್ಲೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿಯ ಅಪ್ಡೇಟ್ಗಳನ್ನು ಕೊಡ್ತಾ ಇರ್ತೇನೆ ಅಂತ ಹೇಳ್ತಾ ಧನ್ಯವಾದಗಳು.